ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ star of Lakshmeshwar news. ನಾನು ಮೆಹಬೂಬ್. ಲಕ್ಷ್ಮೇಶ್ವರ ಪಟ್ಟಣದ ಶ್ರೀ ತಾಯಿ ಪಾರ್ವತಿ ಮಕ್ಕಳ ಬಳಗ ವಿದ್ಯಾಸಂಸ್ಥೆಯ 75ನೇ ಅಮೃತ ಮಹೋತ್ಸವ ಕಾರ್ಯಕ್ರಮದ ಅಂಗವಾಗಿ ಇಂದು ಪತ್ರಿಕಾಗೋಷ್ಠಿ ಕರೆಯಲಾಗಿತ್ತು. ಈ ಸಭೆಯಲ್ಲಿ ಶಾಲೆಯ ಆಡಳಿತ ಮಂಡಳಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಮಾಜಿ ಶಾಸಕರಾದ ಗಂಗಣ್ಣ ಮಾಂತಶೆಟ್ಟರ್ರವರು, GS ಗಡ್ಡದೇವರ ಭಟ್ರವರು ಉಪಸ್ಥಿತರಿದ್ದರು. ಈ ಒಂದು ಅಮೃತ ಮಹೋತ್ಸವ ಕಾರ್ಯಕ್ರಮ ಇದೇ ದಿನಾಂಕ 18, 19, 20 3 ದಿನಗಳ ಕಾಲ ನಡೆಯಲಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ಪೂಜ್ಯರು, ರಾಜಕೀಯ ಮುಖಂಡರುಗಳು, ಹಲವಾರು ಗಣ್ಯಮಾನ್ಯರು ಆಗಮಿಸಲಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸಿ ಈ ಒಂದು ಶಾಲೆಯ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಆಡಳಿತ ಮಂಡಳಿಯವರು ವಿನಂತಿಸಿದರು.
ತಾಯಿ ಪಾರ್ವತಿ ಮಕ್ಕಳ ಬಳಗದ ಅಮೃತ ಮಹೋತ್ಸವ ಅಂತೇಳಿ ಕರೆಯೋಣ ಅಂತ ಕರೀತಾರೆ. ಇದರ ಜೊತೆಗೆ ಇನ್ನೂ ಎರಡು ವಿಶೇಷ ಏನು ಅಂತಂದರೆ, ಸಂಸ್ಕೃತ ಪಾಠಶಾಲೆ, ಜಗದ್ಗುರು ರೇಣುಕಾಚಾರ್ಯ ಸಂಸ್ಕೃತ ಪಾಠಶಾಲೆ ಮತ್ತು ಶ್ರೀಮತಿ PSBD ಬಾಲಿಕೆಯರ ಪ್ರೌಢಶಾಲೆ, ಇವುಗಳ ಸುವರ್ಣ ಮಹೋತ್ಸವಗಳು ಇದೇ ಸಂದರ್ಭ. 1970ರಲ್ಲಿ PSBD girls high school start ಆಯಿತು. ಇವತ್ತು 2020ಕ್ಕೆ ಅದು 50 ವರ್ಷ ಆಯಿತು. ಹೀಗಾಗಿ ಅದರ ಸುವರ್ಣ ಮಹೋತ್ಸವ ಕೂಡ ಈಗ ನಡೀತಾ ಇದೆ. ಜೊತೆಗೆ ಜಗದ್ಗುರು ರೇಣುಕಾಚಾರ್ಯ ಸಂಸ್ಕೃತ ಪಾಠಶಾಲೆ, ಯಾಕಂದ್ರೆ ನಮ್ಮ ಹೈಸ್ಕೂಲ್ಕಿಂತ ಮೊದಲು ಸ್ಟಾರ್ಟ್ ಆಗಿತ್ತು, ಅದರದ್ದು ಒಂದು ಸುವರ್ಣ ಮಹೋತ್ಸವ ಇಲ್ಲಿ ಆಚರಿಸಬೇಕು ಅಂತಿದೆ. ಇನ್ನೂ ಹೆಚ್ಚಿನ ಸಂಗತಿಗಳನ್ನು ನಮ್ಮ ಹಿರಿಯರು ನಿಮ್ಗೆ ಹೇಳ್ತಾರೆ. ಇವು ಹೈಲೈಟ್ಸ್ ಆಫ್ the matter ಅಂತ ಹೇಳ್ತಾರೆ. ಕರ್ನಾಟಕದಲ್ಲಿಯೇ ಮಹಿಳೆಯರೇ ಕಟ್ಟಿದಂಥ ಸಂಸ್ಥೆ, ಮಹಿಳೆಯರಿಗಾಗಿಯೇ ನಡೆಸ್ತಕ್ಕಂಥ ಸಂಸ್ಥೆ, ಮಹಿಳೆಗೋಸ್ಕರ ಇರ್ತಕ್ಕಂಥ ಸಂಸ್ಥೆ, ಮಹಿಳೆಯರಿಂದ ಮಹಿಳೆಯರಿಗಾಗಿ ಮಹಿಳೆಯರಿಗೋಸ್ಕರ ಇರ್ತಕ್ಕಂಥ ಏಕಮಾತ್ರ ಶಿಕ್ಷಣ ಸಂಸ್ಥೆ ಅಂತಂದರೆ ಅದು ಶ್ರೀ ತಾಯಿ ಪಾರ್ವತಿ ಮಕ್ಕಳ ಬಳಗ.
ಶ್ರೀ ತಾಯಿ ಪಾರ್ವತಿ ಮಕ್ಕಳ ಬಳಗದ 75ನೇ ವರ್ಷದ ಅಮೃತ ಮಹೋತ್ಸವದ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡಬೇಕೆಂದು ತಮ್ಮಲ್ಲಿ ಕಳಕಳಿಯ ವಿನಂತಿ ಹಾಗೂ ಸ್ವಾಗತವನ್ನು ನಮ್ಮ ಸಂಸ್ಥೆಯ ಪರವಾಗಿ, ನಮ್ಮ ಅಧ್ಯಕ್ಷರ ಪರವಾಗಿ, ನಮ್ಮ ಕಾರ್ಯದರ್ಶಿಗಳು, ಸದಸ್ಯರ ಪರವಾಗಿ, ನಮ್ಮ ಸಂಸ್ಥೆಯ ಎಲ್ಲ ಪ್ರಾಚಾರ್ಯರು, ಮುಖ್ಯೋಪಾಧ್ಯಾಯರು ಹಾಗೂ ಶಿಕ್ಷಕರ ಹಾಗೂ ಎಲ್ಲ ಆಡಳಿತ ಮಂಡಳಿಯವರ ಪರವಾಗಿ ವಿನಂತಿಪೂರ್ವಕವಾಗಿ ಸ್ವಾಗತವನ್ನು ಸುಸ್ವಾಗತವನ್ನು ಕೋರುತ್ತೇವೆ.
ಅದಕ್ಕೆ ಇದನ್ನು ಮಾಡಿಕೊಂಡು ಹೊಂಟೀವಿ. ಅದಕ್ಕೆಲ್ಲರಿಗೂ ಸ್ಫೂರ್ತಿ ಯಾರ್ದು ಅಂತಂದ್ರೆ ಗಂಗಾಧರ ಜಗದವರು. ಅವ್ರ ಆಶೀರ್ವಾದದಿಂದ ನಾವೆಲ್ಲರೂ ಮಾಡ್ಕೊಂತ ಹೊಂಟೀವಿ.
ಆಮ್ಯಾಗ.
ಇದನ್ನ ಬೆಳ್ಸಾಕ ಯಾವತ್ತಿದ್ರೂ ಸಹಕಾರ ಬೆಂಬಲ ನಮಗೆ ಕೊಡ್ತಾ ಇದನ್ನ ಬೆಳ್ಸಾಕೆಲ್ಲ ಕಾರಣೀಭೂತರಾದರೂ.